Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back my YouTube channel. Friends, ಇವತ್ತು ಗುರುವಾರ ಮಾರ್ನಿಂಗು ಬೆಳಗ್ಗೆ ಬೇಗನೆ ಎದ್ದೆ. ಆ್ಯಕ್ಚುಲಿ ಬೇಗನೆ ಇದ್ದರೂ ಕೂಡ ವ್ಲಾಗ್ನ ಸ್ಟಾರ್ಟ್ ಮಾಡಲಿಕ್ಕಾಗಿಲ್ಲ. ಸೊ ವ್ಲಾಗ್ನ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದು ಟೆನ್ ಟೆನ್ ಓ ಕ್ಲಾಕ್ ಆಗಿದೆ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ಸ್ ಎಲ್ಲ ಹೇಗಿರುತ್ತೆ ಅಂತ ನನಗೂ ಕೂಡ ಗೊತ್ತಿಲ್ಲ. ರ್ಯಾಂಡಮಾಗಿ ವ್ಲಾಗ್ ಮಾಡ್ತಾಯಿದ್ದೀನಿ. ನನ್ನ ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಕೂಡ ಶೇರ್ ಮಾಡಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ಸಲ್ಲಿ ನಾನು ಆಲ್ಪನೆಸ್ನವ್ರದ್ದು ಅಂದರೆ ಟ್ಯಾಪ್ ಕ್ಲೀನರ್ನ ತರಿಸಿದ್ದೀನಿ. ತುಂಬ ಚೆನ್ನಾಗಿದೆ ಅಂತ ಹೇಳಿ ನಾನು ಕೂಡ ನೋಡಿದ್ದು, ವೀಡಿಯೋಸ್ಗಳಲ್ಲಿ ನೋಡಿದ್ದೆ, ತುಂಬಾ ಚೆನ್ನಾಗಿ ಕ್ಲೀನ್ ಆಗ್ತಾಯಿತ್ತು. ಸೊ ಹಾಗಾಗಿ ನಾನು ಕೂಡ ತರಿಸಿದ್ದೀನಿ. ಅದು ಬಂದು ಹಾಫ್ ಲೀಟರ್ಗೆ ಟೂ ಟೂ ಹಂಡ್ರೆಡ್ ರುಪಿನೇನೋ ಇದೆ. ನಾನು ಕೂಡ ತರಿಸಿದ್ದೀನಿ. ಟ್ಯಾಪ್ ಕ್ಲೀನಿಂಗ್ ಎಲ್ಲ ಮಾಡಿ ಹೋಗ್ಬೇಕಲ್ವ ಹೋಗೋಷ್ಟರಲ್ಲಿ, ಹಾಗಾಗಿ ಎಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ತಕ್ ತರಿಸಿದ್ದೀನಿ. ಇದು ಫೈವ್ ಹಂಡ್ರೆಡ್ ಎಮ್ ಎಲ್ಗೆ ಟೂ ನೈಂಟಿ ನೈನ್ ರುಪಿ ಇದೆ. ಟೂ ಹಂಡ್ರೆಡ್ ರುಪಿಗೆ ನನಗೆ ಅಮೆಜಾನ್ನಲ್ಲಿ ಸಿಕ್ತು. ಅಮೆಜಾನ್ನಲ್ಲಿ ಸಿಕ್ತು. ಪ್ರಾಡಕ್ಟು ತುಂಬ ಚೆನ್ನಾಗಿದೆ ಅನ್ನಿಸ್ತಿದೆ ನನಗೂ. ಯಾಕಂದರೆ ಎಷ್ಟೊಂದು ಜನ ಈ ಇನ್ಸ್ಟಾಗ್ರಾಮು ಇನ್ಸ್ಟಾಗ್ರಾಮ್ನಲ್ಲಿ ಪ್ರಮೋಟ್ ಮಾಡಿದ್ದಾರೆ, ಫೇಸ್ಬುಕ್ಕಲ್ಲಿ ಪ್ರಮೋಟ್ ಮಾಡಿದ್ದಾರೆ, ಯೂಟ್ಯೂಬಲ್ಲಿ ಸಿಕ್ಕಾಪಟ್ಟೆ ಜನ ಪ್ರಮೋಟ್ ಮಾಡಿದ್ದಾರೆ. ಸೊ ನಾನು ಒನ್ ಟೈಮ್ ಚೆಕ್ ಮಾಡೋಣ ಅಂತೇಳಿ ತರಿಸಿದ್ದೀನಿ. ಇವಾಗ ಇದನ್ನ ಓಪನ್ ಮಾಡಿ ಕ್ಯಾಪೆಲ್ಲ ಹಾಕ್ಕೊಬೇಕು. ಅಪ್ಪು, ಅದ ಕಡೆ ಹಾಕಪ್ಪು. ಅಪ್ಪು ಕೈಯಲ್ಲಿ ಅದು ಕ್ಯಾಪ್ ಹಾಕಿಸ್ಕೊತೀನಿ. ಕ್ಯಾಪ್ ಟೈಟ್ ಇದೆ ಅನ್ನಿಸ್ತು ರಾತ್ರಿ ನಾನು ನೋಡಿದಾಗ. ಈ ಥರ ಬಂದಿದೆ ನೋಡಿ. ಹ್ಞೂ ಓಪನ್ ಮಾಡಿಬಿಟ್ಟು ಹಾಕಪ್ಪ. ರಬ್ಬರ್ ಏನೋ ಇದೆ ಅನ್ಸುತ್ತೆ ಮೋಸ್ಟ್ಲಿ. ಪಿನ್ನಲ್ಲಿ ಚುಚ್ಚಿದ್ರೆ ತೆಗಿಯೋಕ್ಕಾಗ್ತಿಲ್ವಾ?
ಚಾಕುನ ಕತ್ಕೊಂತವ.
ಅಪ್ಪು ನಿಧಾನ, ಕ್ಯಾಪ್ ಗ್ಲಾಸ್ದು. ಇಲ್ಲಾಂದರೆ ಸೆಂಟ್ರಲ್ ತೂತ ಮಾಡಿಬಿಡಪ್ಪು, ಇದು ಹೋಗೋ ಅಷ್ಟು ತಾನೇ ಬೇಕಾಗಿರೋದು ನಮಗೆ. ಅಪ್ಪು, ಸೆಂಟ್ರಲ್ ತೂತ ಇಕ್ಬಿಡು.
ಹ್ಞೂ.
ಫ್ರೆಂಡ್ಸ್, ಇದು ಒಂದಿದ್ರೆ ಸಾಕು, ಟ್ಯಾಪು ಮತ್ತು ಟೈಲ್ಸು ಎಲ್ಲ ಕ್ಲೀನ್ ಮಾಡ್ಬೋದಂತ ನಾನು ವೀಡಿಯೋದಲ್ಲಿ ನೋಡಿದ್ದೀನಿ. ಇವಾಗ ನಾನು ಕೂಡ ಟ್ರಯಲ್ ಮಾಡಿ ನೋಡ್ತೀನಿ. ನನಗೇನಾದರೂ ಓಕೆ ಆಯ್ತಂದರೆ ಇದು ಹೇಗಿರುತ್ತೆ ಅಂತ ಹೇಳಿ ಅದ್ರ ಮೇಲೆ ನಾನು ಇದು ಕಮೆಂಟ್ ಮಾಡ್ತೀನಿ, ಚೆಕ್ ಮಾಡ್ತೀನಿ ಟೈಲ್ಸ್ಗೆ ಇಲ್ಲಾಂದರೆ ಏನಕ್ಕಾದರೂ ಹಾಕ್ಬಿಟ್ಟು ಹೇಗೆ ಬರುತ್ತೆ, ಕ್ಲೀನ್ ಆಗುತ್ತಾ ನೀಟಾಗಿ ಅಂತ. ಫ್ರೆಂಡ್ಸ್, ಹಾರ್ಡ್ ವಾಟರ್ ಕರೆ ಎಲ್ಲ ಸೊ ಸ್ವಲ್ಪ ಇದೆ, ನಾನು ಅಷ್ಟೊಂದು ಕರೆ ಆಗೋವರೆಗೂ ಬಿಟ್ಟಿಲ್ಲ, ಕರೆ ಸೊ ಸ್ವಲ್ಪ ಇದೆ. ಆಫ್ಟರು ಬಿಫೋರು ನೋಡೋಣ ಹೇಗಾಗುತ್ತೆ ಅಂದ್ಬಿಟ್ಟು. ಇವಾಗ ನಾನು ಇದು ಯೂಸ್ ಮಾಡಿಬಿಟ್ಟು ಕ್ಲೀನ್ ಮಾಡ್ಕೊತೀನಿ. ವಿಡಿಯೋ ಸ್ಟಾಪ್ ಮಾಡ್ಕೊ ಹಾಕ್ಬಿಟ್ಟು ಫೈವ್ ಮಿನಿಟ್ಸ್ ಬಿಟ್ಟು ಕ್ಲೀನ್ ಮಾಡೋದ್ರಿಂದ ಹಾರ್ಡ್ ವಾಟರ್ ಸ್ಟೀನ್ಸ್ ಎಲ್ಲ ಏನಿರುತ್ತೆ ಕರೆ ಅದೆಲ್ಲ ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನೋಡಿದೆ ವಿಡಿಯೋದಲ್ಲಿ. ಇವಾಗ ನಾನು ಒಂದು ಸರ್ತಿ ಚೆಕ್ ಮಾಡ್ತೀನಿ ಹೇಗೆ ಹಾರ್ಡ್ ವಾಟರ್ ಸ್ಟೀನ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ ಅಂದ್ಬಿಟ್ಟು. ಫೈವ್ ಮಿನಿಟ್ಸ್ ಬಿಟ್ಟು ಕ್ಲೀನ್ ಮಾಡಿದ್ರೆ ಫುಲ್ ನೀಟ್ ಕ್ಲೀನ್ ಆಗುತ್ತೆ. ಫ್ರೆಂಡ್ಸ್, ಫೈವ್ ಮಿನಿಟ್ಸ್ ಆಗಿದೆ, ನಾನು ಇವಾಗ ಕ್ಲೀನ್ ಮಾಡ್ಕೊತೀನಿ. ಯಾವ ಥರ ಕ್ಲೀನ್ ಆಗುತ್ತೆ ಅಂತ ನೋಡೋಣ. ಫ್ರೆಂಡ್ಸ್, ನಿಜವಾಗ್ಲೂ ಇದು ವರ್ಕ್ ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ನೀಟಾಗೆ ಕ್ಲೀನ್ ಆಗ್ತಿದೆ. ನಾನಿಲ್ಲಿ ಒಂದು ಪಾತ್ರೆ ಉಜ್ಜೋ ಬ್ರಷ್ ತಗೊಂಡು ನೀಟಾಗಿ ಉಜ್ಕೋತಾ ಇದ್ದೀನಿ. ಫ್ರೆಂಡ್ಸ್, ನೀವು ಕೇಳ್ಬೋದು ಖಾಲಿ ಮಾಡ್ತೀರಾ ಮತ್ತೇನಕ್ಕೆ ಕ್ಲೀನ್ ಮಾಡ್ಕೊಳ್ತಾ ಇರೋದು ಅಂತ. ನಮಗೆ ಹೆಂಗೆ ಮನೆ ಕೊಟ್ಟಿರ್ತಾರೋ ಅದಕ್ಕಿಂತ ಚೆನ್ನಾಗಿ ಮನೆ ಕೊಡೋದ್ರಿಂದ ನಮಗೂ ಖುಷಿ ಇರುತ್ತೆ, ನೆಕ್ಸ್ಟ್ ಬಂದವ್ರಿಗೂ ಖುಷಿ ಇರುತ್ತೆ, ಓನರ್ಗಳಿಗೂ ಖುಷಿ ಆಗುತ್ತೆ. ಚೆನ್ನಾಗಿ ಹೋಗುತ್ತೆ ಅಪ್ಪು, ಅಲ್ವಾ? ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ. ಫೈವ್ ಮಿನಿಟ್ಸ್ಗೆಲ್ಲ ಈ ಹಾರ್ಡ್ ವಾಟರ್ ಸ್ಟೀನ್ಸ್ ಕರೆಗಳನ್ನೆಲ್ಲ ನೀಟಾಗಿ ಕ್ಲಿಯರ್ ಮಾಡ್ಕೋಬೋದು. ನಾನು ಇಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಪಳಪಳ ಅಂತ ಹೊಳೆಯೋ ಥರ ಆಗೋಯ್ತು ನೋಡಿ, ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ. ಹತ್ರದಿಂದ ಅನ್ಕೋ ತಗೊಳ್ಳಿ, ಆಫ್ಟರ್ ಬಿಫೋರ್ಗೆ ಹಾಕಬೇಕು. ಫ್ರೆಂಡ್ಸ್, ಇಲ್ಲಿ ಟೈಲ್ಸ್ ಒಂಚೂರು ಗಲೀಜಾಗಿದೆ, ನೋಡ್ತಾ ಇರ್ಬೋದು. ಟೈಲ್ಸ್ಗೂ ಕೂಡ ಇದು ಯೂಸ್ ಆಗುತ್ತೆ. ನೋಡೋಣ ಟೈಲ್ಸ್ ಹೆಂಗೆ ಕ್ಲೀನ್ ಆಗುತ್ತೆ ಅಂದ್ಬಿಟ್ಟು. ಇವಾಗ ನಾನು ಇಲ್ಲಿಗೆ ಒಂದು ಸ್ವಲ್ಪ ಸ್ಪ್ರೇ ಮಾಡಿಕೊಂಡು ಉಜ್ಕೊತೀನಿ ಟೂ ಮಿನಿಟ್ಸ್ ಬಿಟ್ಟು. ನೋಡಿ, ಇಲ್ಲಿ ಕರೆಗಳು ಕಾಣಿಸ್ತಾ ಇರ್ಬೋದು, ಇದೆಲ್ಲ ಹೋಗುತ್ತೆ ಅಂತ ಹೇಳಿದರು ವಿಡಿಯೋದಲ್ಲಿ. ನಾನು ಇಷ್ಟನ್ನು ಕೂಡ ಉಜ್ಕೋತೀನಿ ಇವಾಗ. ಫೈವ್ ಮಿನಿಟ್ಸ್ ಆನ್ ಮಾಡ್ತೀವಿ ಫ್ರೆಂಡ್ಸ್. ಇವಾಗ ಫೈವ್ ಮಿನಿಟ್ಸ್ ಆಗಿದೆ. ನಾನು ಇವಾಗ ಉಜ್ಕೊಂಡು ಕ್ಲೀನ್ ಮಾಡ್ಕೊತೀನಿ, ಹೆಂಗೋಗುತ್ತೆ ನೋಡೋಣ. ಫ್ರೆಂಡ್ಸ್, ಜಾಸ್ತಿ ಹೊತ್ತು ಉಜ್ಜೋದೇ ಬೇಡ, ಸುಮ್ಮನೆ ಬ್ರಷಲ್ಲಿ ಹಿಂಗೆ ಮಾಡಿದ್ರೆ ಸಾಕು, ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂದರೆ ತುಂಬಾ ಚೆನ್ನಾಗೇ ಕ್ಲೀನ್ ಆಗುತ್ತೆ.
ನೋಡಿ, ಇಲ್ಲಿ ಎಷ್ಟೊಂದು ಕರೆ ಇತ್ತು, ಒಂದೇ ನಾನು ಒಂದು ಜಸ್ಟ್ ಹಿಂಗೆ ಮಾಡಿದಷ್ಟೇ ಎಲ್ಲನೂ ಕ್ಲೀನ್ ಆಯಿತು. ಇದರಿಂದ ಮಿರರ್ ಕೂಡ ಕ್ಲೀನ್ ಮಾಡ್ಬೋದಂತ. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ. ಆಫ್ಟರ್ ಬಿಫೋರ್ ಒಂದು ಫೋಟೋ ತಗೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ. ಟೈಲ್ಸಲ್ಲಿ ಚಿಕ್ಕ ಚಿಕ್ಕ ಕರೆ ಕೂಡ ಇಲ್ದಿರ ಕ್ಲೀನ್ ಆಗಿದೆ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಮಿರರ್ ಎಲ್ಲ ಎಷ್ಟು ಡಸ್ಟ್ ಆಗಿದೆ ಅಂತ. ಕರೆ ಏನಿಲ್ಲ, ಆ್ಯಕ್ಚುಲಿ ಡಸ್ಟ್ ಆಗಿದೆ. ಮಿರರ್ ಕೂಡ ನಾನು ಕ್ಲೀನ್ ಮಾಡಿ ತೋರಿಸ್ತೀನಿ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತ. ನನಗೂ ಕೂಡ ಗೊತ್ತಿಲ್ಲ, ಚೆಕ್ ಮಾಡ್ಕೊಳ್ಳೋಣ. ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳಿದ್ರು ವಿಡಿಯೋದಲ್ಲಿ. ನನ್ನ ಪ್ರಕಾರ ಯಾ ಟೈಲ್ಸ್ ಎಲ್ಲ ಅಷ್ಟು ನೀಟಾಗಿ ಕ್ಲೀನ್ ಆದಮೇಲೆ ಕ್ಲೀನ್ ಆದೇ ಆಗುತ್ತೆ ಅಂತ ಅನಿಸುತ್ತೆ. ಫ್ರೆಂಡ್ಸ್, ಇವಾಗ ಸ್ಪ್ರೇ ಮಾಡ್ಕೊಂಡಿದ್ದೀನಿ, ನೀಟಾಗಿ ಒರೆಸ್ಕೊ ಬಂದ್ಬಿಡೋಣ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕ್ಲೀನ್ ಆಗ್ತಾ ಇದೆ ಅಂತ. ಯಾವುದೇ ಥರ ಕರೆಗಳು ಕೂಡ ಉಳಿಯಲ್ಲ, ಅಷ್ಟು ನೀಟಾಗಿ ಕ್ಲೀನ್ ಆಗ್ತಿದೆ. ನಾನು ವಿಡಿಯೋ ವಿಡಿಯೋ ಕೆಳಗಡೆ ಲಿಂಕ್ ಕೂಡ ಹಾಕಿರ್ತೀನಿ ಪ್ರಾಡಕ್ಟು, ಬೇಕಂದರೆ ನೀವು ಕೂಡ ತಗೊಳ್ಳಿ. ಎಷ್ಟು ಚೆನ್ನಾಗಾಗುತ್ತೆ ಮಿರರ್ ಅಂದರೆ, ಟೂ ಟೈಮು ನಾವು ಸ್ಪ್ರೇ ಮಾಡ್ಕೊಂಡು ಒರೆಸ್ಕೊಬಿಟ್ರೆ ಫುಲ್ಲು ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಯ್ತಂತ, ಒಂದೇ ಒಂದು ಚೂರು ಕರೆ ಇಲ್ದಿರ ಹಂಗೆ ನೀಟಾಗಿ ಕ್ಲೀನ್ ಆಯಿತು. ಫ್ರೆಂಡ್ಸ್, ಇದು ಕೂಡ ನನಗೆ ಜಾಸ್ತಿ ಕರೆಯಾಗಿತ್ತು, ಸ್ವಲ್ಪ ಜಾಸ್ತಿ ಅಂದರೆ ಅದು ಮುಂಚೆ ಹಳೆ ಕರೆಗಳಿದ್ದು, ಹಳೆ ಕರೆ ಅಂದರೆ ನಾವು ಬರೋದಕ್ಕೆ ಮೊದಲಿಂದ ಆಗಿರೋ ಕರೆಗಳೆಲ್ಲ ಉಳಿದಿದ್ದು, ಅವನ್ನ ಕೂಡ ನಾನು ಇದರಿಂದ ಕ್ಲೀನ್ ಮಾಡ್ಕೊತಿದ್ದೀನಿ. ಒಂದು ಒನ್ ಟೈಮ್ಗೆ ಹೋಗದೇ ಇದ್ರೂ ಟೂ ಟೈಮ್ಗೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನೋಡಿದ್ರಲ್ಲ ಇದು ಎಷ್ಟು ಮ್ಯಾಜಿಕಲ್ ಆಗಿದೆ ಅಂತ. ಇದು ಒಂದು ವಸ್ತು ಇದ್ದರೆ ಸಾಕು, ತುಂಬ ಹೆಲ್ಪ್ ಆಗುತ್ತೆ ಮನೇಲಿರೋ ಲೇಡೀಸ್ಗೆ. ನಿಜವಾಗ್ಲೂ ಉಜ್ಕೊಂಡು ಕುತ್ಕೊಳ್ಳೋ ಅವಶ್ಯಕತೆ ಅಂತೂ ನಿಜವಾಗ್ಲೂ ಇಲ್ಲ, ತುಂಬಾ ಯೂಸ್ ಆಗುತ್ತೆ. ನೀವು ಕೂಡ ಚೆಕ್ ಮಾಡಿ, ಮ್ಯಾಜ್ ಮ್ಯಾಜಿಕ್ ಥರ ಆಗಿಬಿಡುತ್ತೆ. ಹಿಂಗಾಕಿ ಹಿಂಗೆ ಕ್ಲೀನ್ ಮಾಡಿದ್ರೆ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂದರೆ, ಮಿರರ್ ಆಗ್ಬೋದು, ಟೈಲ್ಸ್ ಆಗ್ಬೋದು, ಬಾತ್ರೂಮ್ ಆಗ್ಬೋದು, ಲೈಕ್ ಅಲ್ಲಿಂದ ಬಂದರೆ ಕರೆಗಟ್ಟಿರೋ ವಸ್ತುಗಳು ಏನೇ ಇದ್ದರೂ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ನಿಜವಾಗ್ಲೂ ಮ್ಯಾಜಿಕ್ ಅಂತಲೇ ಹೇಳ್ಬೋದು, ಅಷ್ಟು ಸಖತ್ತಾಗಿ ಕ್ಲೀನ್ ಆಗುತ್ತೆ. ನೀವು ಒಂದು ಸರ್ತಿ ಟ್ರೈ ಮಾಡಿ. ಇದು ಯಾವುದೇ ಥರ ಪ್ರಮೋಷನ್ ಅಲ್ಲ, ಆ್ಯಕ್ಚುಲಿ ಇದು ನಾನು ಕೂಡ ಬೇರೆಯವ್ರ ವೀಡಿಯೋ ನೋಡಿಬಿಟ್ಟೇ ತರಿಸ್ಕೊಂಡಿದ್ದು. ಒಬ್ಬರು ಯೂಸ್ ಮಾಡ್ತಿದ್ರು, ಅವ್ರ ವೀಡಿಯೋ ನೋಡಿ ನಾನು ತರಿಸ್ಕೊಂಡಿದ್ದು. ಆ್ಯಕ್ಚುಲಿ ನಾನಿವಾಗ ಮನೆ ಖಾಲಿ ಮಾಡೋದ್ರಿಂದ ನನಗೆ ಇದೆಲ್ಲ ಯೂಸ್ ಆಗುತ್ತೆ. ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು, ಇರೋ ಮನೇಲೂ ಕ್ಲೀನ್ ಮಾಡ್ಕೋಬೇಕು, ಮತ್ತು ನಾನು ಹೋಗೋ ಮನೇಲೂ ಕೂಡ ಕ್ಲೀನ್ ಮಾಡ್ಕೋಬೇಕಲ್ವಾ.
ಸೊ ಯೂಸ್ ಆಗುತ್ತೆ ಅಂದ್ಬಿಟ್ಟು ತರಿಸಿದ್ದು. ನಿಜವಾಗ್ಲೂ ತುಂಬಾ ಯೂಸ್ ಆಗುತ್ತೆ. ಕರೆಗಟ್ಟಿರೋ ಎಷ್ಟೋ ದಿವಸದಿಂದ ಕರೆಗಟ್ಟಿರುತ್ತೆ, ಆ ಕರೆಗಟ್ಟಿರೋ ಕರೆಗಳೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಅಲ್ಪನೆಸ್ ನೆಟ್ನವ್ರದ್ದು ತುಂಬಾ ಚೆನ್ನಾಗಿದೆ, ಮ್ಯಾಜಿಕ್ ಆಗಿ ಇದೆ ಅಂತ ಹೇಳ್ಬೋದು. ನಾನು ಲಿಂಕ್ ಹಾಕ್ತೀನಿ ವಿಡಿಯೋ ಕೆಳಗಡೆ. ಯಾರಿಗೆಲ್ಲ ಬೇಕು ಅಮೆಝಾನ್, ಫ್ಲಿಪ್ಕಾರ್ಟ್, ಮೀಶೋ ಎಲ್ಲದರಲ್ಲೂ ಸಿಗುತ್ತೆ, ನೀವು ತರಿಸ್ಕೋಬೋದು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಕೊತೀನಿ. ನನಗೆ ಆಫೀಸ್ ಇದೆ, ಡ್ಯೂಟಿಗೆ ಹೋಗೋ ಕಾರಣ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಕೊತೀನಿ. ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರುವ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಕೂಡ ಶೇರ್ ಮಾಡೋದನ್ನ ಪ್ಲೀಸ್ ಮರಿಬೇಡಿ. ಮತ್ತು ಮತ್ತೇನಿಲ್ಲ ಫ್ರೆಂಡ್ಸ್, ಅಷ್ಟೇ. ಡ್ಯೂಟಿಗೆ ಹೋಗ್ಬೇಕು ಇವಾಗ. ಬಂದು ಆದರೆ ವಿಡಿಯೋ ಕಂಟಿನ್ಯೂ ಮಾಡ್ಕೊತೀನಿ, ಇಲ್ಲಾಂದರೆ ವಿಡಿಯೋ ಎಂಡ್ ಮಾಡ್ಕೊತೀನಿ. ಸಿಗ್ತೀನಿ ನಾಳೆ ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.